ಹಲೋ.
ಹೇಳಿ.
ಹಲೋ.
ಹಲೋ, ಹೇಳಿ ಸರ್.
ಏ ಪ್ರಥಮ್ ಅವರಾ?
ಖಂಡಿತ ನಾನೇ, ಹೇಳಿ.
ಏನು ಮೊನ್ನೆ ಏನು ಏ- ಬ- ಇದು ಮ- ದೇವಸ್ಥಾನದ ಏನೋ ಗಲಾಟೆ ಏನಾಯ್ತಾ? ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು. ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ?
ನಿಮ್ಗೆ ಒಂದು ಮಾತು ಹೇಳ?
ಹ್ಞೂ, ಹೇಳಪ್ಪ.
ಸುಳ್ಳು ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ, ಏನೂ ಇಲ್ಲ. ಒಂದು ಸತ್ಯ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಎಲ್ಲವೂ ರೆಡಿ ಇದೆ, ಹಾಗಂತ ಬಿಡೋ ಮಾತಿಲ್ಲ.
ಹ್ಞೂ.
ಆದ್ರೆ ನಿನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ, ಸುಮ್ಮನೆ ಏನಾಗ್ತಿತ್ತು ಹೇಳಿ?
ಏನೂ ಆಗ್ತಾ ಇರಲಿಲ್ಲ ಅವನಿಗೆ.
ಅಟ್ಲೀಸ್ಟ್ ಕಾಗೆ ಕೂತ್ಕೊಳ್ಳೋಕ್ಕೂ, ಒಂದ್ ನಿಮಿಷ, ಕಾಗೆ ಕೂತ್ಕೊಳ್ಳೋಕ್ಕೂ ಹಣ್ಣು ಬಿಡೋಕ್ಕೂ ಒಂದೇ ಆಗುತ್ತೆ. ಇವನು ಎಲ್ಲ ಸರಿ ಇತ್ತು.
ಅವನಿಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ. ನೀನು ಕಂಪ್ಲೇಂಟ್ ಕೊಡು ಬಿಡು, ಬೇಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ.
ನೋಡಿ, ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು, ಗಲಾಟೆ ಎಲ್ಲ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ನನಗೆ ಸ್ವಲ್ಪ
ಹ್ಞೂ. ಅಲ್ಲ ಅವನು, ಅಲ್ಲ ಇವನು ಮಗ, ಅವ್ನು ಬುಲೆಟ್ ಮಗನ ಜೊತೆ ಓದ್ತಿಲ್ಲ, ದೊಡ್ಡ ಕ್ರಿಮಿನಲ್ ಅವನು. ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರಥಮ್.
ಅಣ್ಣವ್ರೆ ಒಂದ್ ನಿಮಿಷ
ಅವನೇ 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 ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿರೋದು ಎಲ್ಲದನ್ನು.
ಅಣ್ಣ, ಒಂದ್ ನಿಮಿಷ, ಮೂವತ್ತು ಸೆಕೆಂಡ್ ಕೇಳಿಸ್ಕೊತೀರಾ, ಆಮೇಲೆ ಮಾತಾಡ್ತೀರಾ?
ಹ್ಮ್ ಹ್ಮ್
ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ, ಹೊಗಳ್ತಾ ಇಲ್ಲ. ಬಟ್ ವಿಷಯ ಒಂದು ತಿಳ್ಕೊಳ್ಳಿ, ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ.
ಹ್ಮ್ ಹ್ಮ್
ನಾನು ಒಂದು ತಿಳ್ಕೊಳ್ಳಿ, ತಪ್ಪು ತಿಳ್ಕೊಬೇಡಿ, ಮೊದಲಿದ್ದಂಗಿಲ್ಲ.
ಹ್ಮ್
ಈಗ ಏನು ಅಂದ್ರೆ, ಯಾರೋ ಒಬ್ರು ಹಿರಿಯ ಕಲಾವಿದರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ ದೇವಸ್ಥಾನ ಪೂಜೆ, ನೀವು ಎರಡಕ್ಕೆ ಮಾತ್ರ ದುಡ್ಡು ತಗೊಳಲ್ಲ, ಇನ್ ಎಲ್ಲದಕ್ಕೂ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ಈವೆಂಟ್.
ಹ್ಮ್
ಯಾಕೆಂದ್ರೆ ಸಿನಿಮಾಗೆ ಹಾಕ್ಬಿಟ್ಟಿದ್ದೀನಿ ನಾನು, ಹೆಚ್ಚು ಕಡಿಮೆ ಐದಾರು ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು.
ಹ್ಮ್ ಹ್ಮ್ ಹ್ಮ್
ನೋ ಕುಕೇನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ. ಯಾಕೆಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆ ಎಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು.
ಹ್ಮ್ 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 ಹ್ಮ್
ಇಲ್ಲಿ ಏನಾಗೋಯ್ತು, ದೇವ್ರ ಪೂಜೆಗೆ ಬರಲೇಬೇಕು ಸರ್ ಅಂತ ಬಲವಂತ ಮಾಡಿ ಡಿಜಿಟಲ್ ಟೀಮ್ ಅವ್ರು ಕರ್ಕೊಂಡು ಹೋದ್ರು.
ಎಲ್ಲಿದು, ಎಲ್ಲಿ ದೇವಸ್ಥಾನ ಇದು?
ಹೇಳ್ತೀನಿ, ಎಲ್ಲಾನು ಹೇಳ್ತೀನಿ, ನಿಮ್ಮ ಹತ್ರ ಯಾವ ಮುಚ್ಚು ಮರೆ, ಬಟ್ ಇದು ಎಲ್ಲೂ ಹೋಗೋದು ಬೇಡ ಅಣ್ಣ, ಮಾಧ್ಯಮಕ್ಕೆ ಎಲ್ಲೂ ಹೋಗೋದು ಬೇಡ, ನೀವು ಎಲ್ಲೂ ಲೈವ್ ಹೇಳ್ಬೇಡಿ.
ಹ್ಮ್ ಹ್ಮ್
ಇನ್ನು ಎರಡು ಮೂರು ದಿನದಲ್ಲಿ ಇದು ಅವರು ಒಳಗೆ ಹೋಗ್ತಾರೆ, ಅರೆಸ್ಟ್ ಆಗ್ತಾರೆ. ಬಟ್ ಎರಡು ದಿನ ತಡ್ಕೊಳ್ಳಿ, ವಿಷಯ ಏನು ಅಂತ ಫಸ್ಟ್ ತಿಳ್ಕೊಳ್ಳಿ.
ಅಲ್ಲ, ಈಗ ನನ್ಗೇನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾಳೆ ದಿವಸ ನೀನು ಇದನ್ನ ಯಾರ ಹತ್ರ ಹೇಳಿಲ್ಲ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು, ನಾಳೆ ದಿವಸ ನೀನ್ ಸಾಯಿಸ್ಗಿ ಸಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ, ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರಥಮ್?
ಹ್ಮ್
ನಿನ್ನ ಸ್ವಾರ್ಥ ಬಿಟ್ಟಾಕು.
ಅದೇನ ನಿಮ್ ನಿಮ್ಗೆ
ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ಬರನ್ನ ಹೊಡೆದಾಕ್ತಾರ ಅವ್ರು. ನಿನ್ನ ಹೊಡೆದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಎಲ್ಲಿ ಬಿಡ್ತಾರ ಅವರು?
ನಾನು ನಿಮ್ ನಾನೊಂದು ನಲವತ್ತು ಸೆಕೆಂಡ್ ಮಾತಾಡಕ್ ಬಿಡ್ತೀರಾ?
ಹೇಳಿ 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 ಹೇಳಿ.
ಆಮೇಲೆ ನೀವೆಲ್ಲಾನು ಹೇಳಿ ಏನಾಯ್ತು ಅಂತ ಹೇಳು.
ಹ್ಮ್
ಇನ್ನೂ ನಡೆದಿದ್ದು ಇನ್ನೂ ನಡೆದು ಇನ್ನೂ ನಲವತ್ತೆಂಟು ಗಂಟೆನೂ ಆಗಿಲ್ಲ.
ಇಲ್ಲ ಕರೆಕ್ಟ್. ಎಲ್ಲಿ ಎಲ್ಲಾಗಿದ್ದು?
ದೇವಸ್ಥಾನ ಒಂದು ಕಾಡಲ್ಲಿರೋ ದೇವಸ್ಥಾನ, ಇಲ್ಲಿಂದ ಐವತ್ತು ಕಿಲೋಮೀಟರ್ ದೂರ, ದೊಡ್ಡಬಳ್ಳಾಪುರ.
ಎಲ್ಲಿ ಕಾಡೆ? ಎಲ್ಲಿ ದೊಡ್ಡಬಳ್ಳಾಪುರನಾ?
ಹೌದು. ಏನ್ ನಡೀತು ಅಂತ ಕೇಳಿಸ್ಕೊಳ್ಳಿ, ಹೇಳ್ತೀನಿ ಹೇಳ್ತೀನಿ ಏನಾಯ್ತು ಅಂತ.
ಹಾ, ಯಾ ಏನ್ ದೇವ್ ದೇವಸ್ಥಾನ ಹೆಸರು ಏನಿದು? ಹಾ ಹಾ.
ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು.
ಯಾರು?
ನೋಡಿ, ನೇರವಾಗಿ ಹೇಳ್ತೀನಿ, ಯಾರೋ ಡಿಜಿಟಲ್ ಪ್ರಮೋಟರ್ ಒಬ್ಬ, ನೇರವಾಗಿ ಹೇಳ್ತೀನಿ, ಯಾವ ಮುಚ್ಚುಮರೆ ಇಲ್ಲದೆ ಒಂದು ಸತ್ಯ ಹೇಳ್ತೀನಿ.
ಹಾ ಹಾ ಹಾ
ಈಗ ನಾವು ಅಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡೋಕ್ಕಾಗಲ್ಲ.
ಹಾ
ಬರೀ ದೊಡ್ಡ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಅದು ಇದು ಅಂತಲೇ ಬದುಕ್ತವ್ರೆ ಎಲ್ಲ.
ಹಾ
ಬರೀ ಐವತ್ತು ನೂರು ಕೋಟಿ ಹಾಕೋರು ಬದುಕ್ತಾರೆ. ಈ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರು ಬೀದಿಗೆ ಬಂದ್ಬಿಡ್ತಾರೆ.
ಹಾ
ಅಂದ್ರೆ ಇದನ್ನ ಪ್ರಮೋಷನ್ಸ್ಗೆ ದುಡ್ಡಿಲ್ಲ, ಅಂದ್ರೆ ಚಾನಲ್ಗಳಿಗೆ ನಾವು ಕೊಡೋಕ್ಕಾಗಲ್ಲ.
ಹಾ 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 ಹಾ
ಸೊ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ರು ವಿಶ್ವಾಸಕ್ಕೆ ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನನ್ನ ಕಂಟೆಂಟ್ ಯಾವುದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿದ್ದೀನಿ ಅಣ್ಣ, ಅಷ್ಟೇ.
ಹಾ
ಇದ್ರಲ್ಲಿ ಬೇರೆ ಏನಿಲ್ಲ.
ಹಾ ಹಾ ಹಾ
ಸಾರ್ ದೇವ್ರ ಪೂಜೆ ಬರಲೇಬೇಕು ಬಲವಂತ ಮಾಡಿದ್ರು. ನಾನು ಆಯ್ತು ದೇವ್ರ ಕೆಲಸ ಅಲ್ವಾ ಬರ್ತೀನಿ ಅಂತ ಬಂದೆ.
ಹಾ ಹ್ಮ್
ಅಲ್ಲಿ ಏನಾಯ್ತು, ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ, ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು.
ಹ್ಮ್ ಹ್ಮ್
ನಾನೇನಂದೆ ಗೊತ್ತಾಗ, ಅಣ್ಣ ಫಸ್ಟ್ ದೇವ್ರು, ಆಮೇಲೆ ಬಿಟ್ಟವರು.
ಹ್ಮ್ ಹ್ಮ್
ಅಣ್ಣ ಟ್ರಂಪ್ ಬಂದು ಕೂತಿದ್ರು, ದೇವ್ರಿಗಿಂತ ಟ್ರಂಪ್ ದೇವ್ರು ದೊಡ್ಡವರು, ಟ್ರಂಪ್ ದೊಡ್ಡವರು ಅಂದೆ.
ಹ್ಮ್.
ಅಲ್ಲಿದ್ದ ಹೆಂಗಸೆಲ್ಲ ಜೋರಾಗಿ ನಗಕ್ ಶುರು ಮಾಡೋರು.
ಹ್ಮ್.
ಟ್ರಂಪ್ ದೊಡ್ಡವರು, ದೇವ್ರು ದೊಡ್ಡವರು ಅಂದೆ.
ಹ್ಮ್
ಅಲ್ಲಿ ಮೋದಿ, ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು, ಫಸ್ಟ್ ಎಲ್ಲಮ್ಮ, ಆಮೇಲೆ ಮೋದಿ ನಂಗೆ.
ಹ್ಮ್ ಹ್ಮ್
ದೇವ್ರಿಗೆ ಹೋಗ್ಲಾ ಎಲ್ಗ್ ಹೋಗ್ಲಿ ಅಂದೆ. ಸಾರ್ ನಿಮ್ಗೆ ಮಾತು ಕೊಡಕ್ಕಾಗಲ್ಲ ಸರ್, ಕೇಳಿದಷ್ಟು ಕೇಳಿ, ದೇವ್ರ ಹತ್ರ ಹೋಗಿದ್ ಬರ್ತೀನಿ.
ಹ್ಮ್ ಹ್ಮ್ ಯಾ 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 ಯಾರು ಅಡ್ಡ ಹಾಕಿದ್ ನಿಮ್ಮನ್ನ? ಹಲೋ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್.
ಕೇಳಿಸ್ತಾ ಇಲ್ಲ. ಹೇಳಿ. ಹೇಳಿ ಹೇಳಿ.
ನಾನು ರೂಮಲ್ಲಿ ಇದ್ದೀನಿ, ಒಂದು ನಿಮಿಷ ಆಚೆ ಬರ್ತೀನಿ. ಅಪ್ಪ ದೇವ್ರೆ. ಹಾಂ, ನಿಮ್ಮನ್ನ ಅಡ್ಡ ಹಾಕಿದ್ಯಾರು ಪ್ರಥಮ್?
ಅದೇ ವಿಚಾರ ಅಂತ ನೋಡಿ.
ಹಾ ಹಾ
ಅಲ್ಲಿ ಬಂದೆ, ದೇವಸ್ಥಾನಕ್ಕೆ ಬಂದೆ, ಬಂದೆ ದೇವ್ರ ಫಸ್ಟ್, ಆಮೇಲೆ ಅಂದ್ರೆ ದೇವ್ರ ಪೂಜೆ ಆಗುತ್ತೆ, ನಾನು ಏನೂ ತಿನ್ನಿಲ್ಲ, ಬೆಳಗ್ಗೆಯಿಂದ ನೀರು ಕುಡ್ದಿರಲ್ಲ, ಇದು ಸತ್ಯ.
ಹಾ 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 ಹಾ
ದೇವ್ರ ಪೂಜೆ ಊಟಕ್ಕೆ ಅಂತ ಕೂತ್ಕೊಂಡೆ.
ಹಾ
ಶ್ರಾವಣ ಮಾಸ ಬಂದ್ಬಿಡ್ತೀನಿ, ನಾನು ತಿನ್ನಲ್ಲ, ನಾನು ಮೂರು ವರ್ಷ ಆಯ್ತು ನಾನು ಸ್ಮೋಕ್ ಕೊಡ್ರಿ ಇಲ್ಲ, ಬಟ್ ಇತ್ತೀಚೆಗೆ ಮಾಡ್ತಿಲ್ಲ, ಸ್ವಲ್ಪ ಫಿಟ್ ಆಗಬೇಕು.
ಹಾ ಹಾ ಹಾ
ಸರ್ ಇದು ಕಡೆ ಊಟ ಆಗಿರುತ್ತೆ ನಂದು ನಾನ್ ವೆಜ್ ಆದ್ರೆ. ಯಾಕೆ ಹೇಳಿ,
ಹಾ ಹಾ
ಊಟಕ್ಕೆ ಏನ್ ಕೂತ್ಕೊಂಡೆ, ಅಲ್ಲಿ ಊಟ ತಕ್ಷಣ ಕಾರ್ ಹತ್ರ ಬಂದೆ. ಕಾರ್ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಹುಡುಗರು ಎಲ್ಲ ಕಾರ್ನ ರೌಂಡ್ ಅಪ್ ಮಾಡ್ಕೊಂಡ್ರು.
ಹಾ ಹಾ ಹಾ
ಹಲೋ ಸರ್, ಕರೀತವ್ರೆ ಮೇಡಮ್.
ಹಾ
ಸರ್ ಕರೀತವ್ರೆ ಮೇಡಮ್.
ಹಾ ಯಾರು
ಯಾರು ಹೇಳಿ ಸರ್? ಅಲ್ಲ ಅವ್ರು ಹೇಳಿದ್ದು, ನಾನು ಕೇಳಿದ್ದು.
ಹಾ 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 ಹಾ
ಯಾರು ಹೇಳಿ ಸರ್? ಕರೀತವ್ರೆ ಬನ್ನಿ ಸರ್. ಹೇಳ್ತಾ ಅಲ್ವಾ, ಬರಕ್ಕಾಗಲ್ವಾ?
ಹಾ ಹಾ
ಹೋದ್ರೆ ಬ್ರದರ್ ನಂಗೆ ಯಾರು ಅಂತಲೇ ಗೊತ್ತಿಲ್ಲ, ಯಾರು ಹೇಳಿ?
ಹಾ ಹಾ
ಅಲ್ಲಿ ಹಿಂದ್ಗಡೆ ಕೂತವನೊಬ್ಬ ನನ್ನ ಕಿವಿಲಿ, ಸಾರ್ ಅವ್ರು ದೊಡ್ಡ ಹ್ಯಾಂಡ್ ಹೋದ್ರು.
ಹಾ
ಹೌದಾ, ದೊಡ್ಡ ಹ್ಯಾಂಡ್ ಅಂದ್ರೆ ನಿನ್ ಕೈ ಹದಿನೈದು ಅಡಿ ಆಯ್ತಾ ಅಂದೆ ನಾನು ತಮಾಷೆಗೆ.
ಹಾ ಹಾ
ಸಾರ್ ಸುಮ್ಮನೆ ಬನ್ನಿ ಸರ್, ನಿಮ್ಮ ಸಿನಿಮಾಗೆಲ್ಲ ಸಿನಿಮಾಗೆ ಯಾವ ಥರ ಇರುತ್ತೆ ಅಂದೆ.
ಹಾ
ಸರ್ ನಿಮ್ಮ ಸಿನಿಮಾಗೆಲ್ಲ ಬೇಕಾಯ್ತಾರೆ, ನಿಮ್ ಕೈ ಮುಗಿತೀನಿ ಬನ್ನಿ ಸರ್, ಪ್ಲೀಸ್ ಸರ್.
ಹಾ
ಹಠ ಮಾಡಿ.
ಇವನು ಇವನು ಇರ್ಲಿಲ್ಲ ನಿಮ್ಮ ಹತ್ರ ಜೊತೆ? ಬುಲೆಟು
ಬುಲೆಟ್ ನೋಡಿ, ಬೆಳಗ್ಗೆ ತ್ರೀ ಅಂಡ್ ಹಾಫ್ ಅವರಿಂದ ಅಲ್ಲೇ ಇದ್ದ ಬುಲೆಟ್.
ನಿಮ್ಮ ಜೊತೆಲಿ ಇದ್ನಾ?
ರಕ್ಷಕ್ ಅವ್ರು ನನ್ನ ಜೊತೆ ಅಲ್ಲ, ಅವ್ರ ರೌಡಿಗಳ ಜೊತೆಗೆ.
ಹಾ ರೌಡಿಗಳ ಜೊತೆ ಯಾರು
ಹ್ಮ್ ಹೇಳ್ತೀನಿ ರೀ. ಅಲ್ಲಿ ಹೋದೆ ಆಯ್ತು ಸರ್, ಬರ್ಲೇಬೇಕು ಸರ್, ಬರ್ಲೇಬೇಕು.
ಹಾ
ಏ ಇಲ್ಲ ಬ್ರದರ್, ದಯವಿಟ್ಟು ಬೇಡ, ನಿಮ್ ಕೈ ಮುಗಿತೀನಿ ಬೇಡ, ನನಗೂ ಅವ್ರಿಗೂ ಏನ್ರಿ ಸಂಬಂಧ, ನಾನು ಫನ್ ಲವಿಂಗ್ ಗೈ, ಈ ಗಲಾಟೆಗಳಿಂದ ದೂರ, ನನ್ನ ಯಾಕ್ರೆ ಹಿಡಿದು ಅಳ್ಳಾಡ್ಸ್ತೀರಾ ಅಂದೆ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಸರ್ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ, ಯಾವಾಗಾರು ಬೇಕಾಯ್ತೆ ಅಂದೆ.
ಹ್ಮ್
ಏನಕ್ಕೆ ಬೇಕಾಯ್ತೆ, ನನ್ನ ಲೈಫಲ್ಲಿ ಅವಕಾಶವೇ ಇಲ್ವಲ್ಲಪ್ಪ, ನನ್ನ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ವಲ್ಲ ಅಂದೆ.
ಹ್ಮ್ ಹ್ಮ್
ಕಾರ್ ಡೋರ್ ಓಪನ್ ಮಾಡಿದೆ, ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡ್ರು.
ಹ್ಮ್
ಸರ್ ಒಂದ್ ನಿಮಿಷ ಬಂದು ಹೋಗಿ, ಕರಿತಾರ ಕೇಳಿಸ್ತಾ ಇಲ್ವಾ?
ಹ್ಮ್
ಎಲ್ಲೋ ಮಾತಿನ ವರ್ಷ ಬದಲಾಗೋಯ್ತು.
ಬುಲೆಟ್ ಎಲ್ಲಿದೆ ಅವಾಗ?
ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ, ಅಂದ್ರೆ ಐವತ್ತಡಿ ದೂರದಲ್ಲಿ ರೌಡಿಗಳ ಜೊತೆಗೆ. ಅದು ಈಗ ಯಾರು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ.
ಹಾ ಅವನೇನು ಬಿಡ್ಸೋಕೆ, ಅವನೇನು ಇದನ್ನೆಲ್ಲ ಸ್ಟಾಪ್ ಮಾಡು ಅಂತ ಹೇಳಿಲ್ಲ?
ಇದು ಸುಮ್ಮನೆ ಹುಡುಗರು ರೌಂಡ್ ಅಪ್, ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ,
ಏನೇನು ವೆಪನು?
ಹೇಳ್ತೀನಿ ರೀ. ಅಲ್ಲಿ ಹೋದೆ, ಕೂತ್ಕೊಂಡೆ ಅಣ್ಣ.
ಹಾ
ನಂಗೆ ರಕ್ಷಕ್ ಮೇಲೆ ಬೇಜಾರಿಲ್ಲ, ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ. ನಿಮ್ಗೊಂದು ವಿಷಯ ಗೊತ್ತಾ, ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು, ಅದನ್ನ ತಪ್ಸಿದ್ ನಾನು ಅಣ್ಣವ್ರೆ.
ಹ್ಮ್
ಈ ವಿಷಯ ಗೊತ್ತಾ ನಿಮ್ಗಿದು?
ಹ್ಮ್ ಹ್ಮ್ ಹ್ಞೂ ಹ್ಞೂ
ಇರ್ಲಿ, ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ.
ಹ್ಞೂ ಹ್ಞೂ
ಅಣ್ಣ ದಯವಿಟ್ಟು ಈ ವಿಷಯ ಎಲ್ಲೂ ಹೊರಗಡೆ ಹೇಳ್ಬೇಡಿ, ಯಾಕೆ ನೀನು ಎರಡು ದಿನ ಕೇಸ್ ಆಗ್ತಾ ಇದೆ.
ಇಲ್ಲ ಇಲ್ಲ ಆಯಿತು. ಅಲ್ಲ ಕರೆಕ್ಟ್ ಆಯ್ತು ಹೇಳಿ.
ಈಗ ಅಲ್ಲಿಂದ ಹೊರಗಡೆ ಹೋದೆ, ಕರ್ಕೊಂಡು ಹೋಗು.
ಹಾಂ ಹಾಂ ಹ್ಞೂ
ಅದು ದೇವಸ್ಥಾನದಿಂದ ಐವತ್ತಡಿ ದೂರದಲ್ಲಿ ಎಲ್ಲ ಮಟನ್ನು ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ ಗೂಂಡಗಳು.
ಹ್ಞೂ ಹಾಂ, ಅವರೆಲ್ಲ ದೇವಸ್ಥಾನಕ್ಕೆ ಬಂದಿರೋರಾ?
ದೇವಸ್ಥಾನ ಅಂದ್ರೆ ಇದಕ್ಕಲ್ಲ, ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾರನ್ನೂ ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು.
ಹಾಂ ಹಾಂ
ಅಣ್ಣ ಊರ್ ಮಧ್ಯೆ ಕಾಡಣ ಅದು, ನಾನು ಡ್ರೈವರ್ ಇಬ್ಬರೇ ಹೋಗಿದ್ದು.
ಹಾಂ ಹಾಂ
ಅಯ್ಯೋ ಕೂತ್ಕೋ, ನನಗೆ ಯಾಕೆ ಹಿಂಗ್ ಮಾತಾಡ್ತಾ, ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ, ಅಯ್ಯ ಪ್ರಥಮ್ ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ.
ಹಾಂ ಹಾಂ ಹಾಂ
ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತಾ ಹೇಳಿ?
ಹಾಂ
ನಾನು ನೀವು ಮಾತಾಡಿ ಜಗದೀಶ್ ಅಣ್ಣವ್ರು ಎಂಟು ತಿಂಗಳು.
ಹೌದು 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 ಹೌದು
ಯಾಕೆಂದ್ರೆ ಸಿಕ್ಕಾಗ ಒಬ್ರನ್ನೊಬ್ರು ಗೌರವಿಸ್ಕೊಳ್ಳೋ ಪ್ರೀತಿ ಇದೆ, ಹಾಗಂತ ನಾವು ಜೊತೆಲೇನಿಲ್ಲ.
ಅದೇ.
ನಿಮ್ ಹೋರಾಟ ಬೇರೆ, ನೋಡಲ್ಲ ಅಂತಲ್ಲ, ನಾನು ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ.
ಹಾಂ ಹ್ಞೂ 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 ಹ್ಞೂ
ಹಾಗಂತ ನಿಮ್ ಜೊತೆ ನಾನಿಲ್ಲ, ನಿಮ್ಗೂ ನಂಗೂ ಸಂಬಂಧ ಇಲ್ಲ. ಯಾಕೆ ನಿಮ್ದು ಹೋರಾಟದ ಹಾದಿ, ನನ್ನ ಹಾದಿನೇ ಬೇರೆ, ನನ್ನ ಸಿನಿಮಾ.
ಹ್ಞೂ ಹ್ಞೂ
ಯಾಕೆ ನಾನು ಆರು ಕೋಟಿ ಸಿಗಾಕೊಂಡ್ಬಿಟ್ಟಿದ್ದೀನಣ್ಣ.
ಹ್ಞೂ ಹ್ಞೂ ಸರಿ ಆಯಿತು.
ಸೊ ಹಿಂಗಿತ್ತು ಎಲ್ಲ ಕರೆದು ಸುತ್ತಾಕೊಂಡ್ರು.
ಅಲ್ಲಿ ಅಲ್ಲಿದ್ದವ್ರು ಯಾರು?
ಕೂತ್ಕೊಳ್ಳೋ ಕೂತ್ಕೊಳ್ಳೋ ಹೇಳ್ತೀನಿ ಹೇಳ್ತೀನಿ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಕೂತ್ಕೊಂಡೆ.
ಯಾ ಇಪ್ಪತ್ತು ಜನ ಇದ್ದವ್ರು ಯಾರು ಅಲ್ಲಿ? ಹಾಂ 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 ಹಲೋ.
ಅದಂತೆ ಬಾಸ್ ಬಗ್ಗೆ
ಹಾಂ ಏನು?
ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಬಾಸ್ ಬಗ್ಗೆ?
ಹಾಂ
ಯಾರ ಬಗ್ಗೆ ಹೇಳಿ?
ಹಾಂ
ಏಯ್ ಗೊತ್ತಿಲ್ವಾ, ಹೋದ ವರ್ಷ ಏನೋ ಮಾತಾಡ್ದೆ ನೀನು ಬಾಸ್ ಬಗ್ಗೆ.
ಹಾಂ ಹಾಂ
ಅದೇ ನಂಗೆ ಲಾಠಿ ಕೊಡಿ ಅಂತ ಹೇಳಿದ್ನಲ್ಲ
ಹಾಂ ಹಾಂ ಹಾಂ
ಸರ್. ಕರೆಕ್ಟ್ ವಿಡಿಯೋ ನೋಡಿ, ವಿಷಯ ತಿಳ್ಕೊಳ್ಳದೆ ಮಾತಾಡ್ಬಿಡಿ.
ಹಾಂ ಹಾಂ
ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ, ಪ್ರಾಮಾಣಿಕರಿಗಲ್ಲ.
ಹಾಂ
ಏಯ್ ಏನ್ ಇರ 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 ನೀ ಹೇಳ, ಅದೇನಾಯ್ತು ಹೇಳ.
ಹಾಂ ಹಲೋ ಹಲೋ
ಹಲೋ
ಹಾಂ, ಕಟ್ ಕಟ್ ಆತೈತೆ. ಹ್ಞೂ ಹೇಳಿ ಈಗ, ಈಗ ಕೇಳಿಸ್ತಿದೆ.
ಸರ್, ನಿಮ್ಮ ಕಡೆಯಿಂದ ಅಥವಾ ಹಿಂಗಾಯ್ತು, ಅವರೆಲ್ಲ ಸುತ್ತಾಕೊಂಡ್ರು ಸರ್.
ಹಾಂ ಹಾಂ ಹ್ಞೂ
ನಾನೇನು ಹೇಳಿಲ್ಲ, ನೀವೆಲ್ಲ ನನ್ನ ಯಾಕೆ ಕೂರಿಸ್ಕೊಂಡಿದ್ರೋ ಗೊತ್ತಿಲ್ಲ.
ಹ್ಞೂ
ಇದೆಲ್ಲ ನನ್ನ ಜೀವನದಲ್ಲಿ ಹೊಸ್ತು.
ಹ್ಞೂ ಹ್ಞೂ.
ನನ್ ಗಲ ಅಲ್ಲಿ ಹೋಗ್ತಾ ಇದ್ದೀನಿ, ರಕ್ಷಕ್ ಅವ್ರ ಜೊತೆ ಮೂರ್ ಅವರಿನ್ ಕೂತವನೆ.